ಒಂದೊಂದು ಹಂತವನ್ನು ಮೇಲಕ್ಕೆ ಹೇರುವುದಕ್ಕೆ ಅಂತಹ ಏರುಪೇರುಗಳನ್ನು ಸರಿದಿದ್ದಿ ಈ ಮುದ್ರೆ ಮಾಡುವಂಥದ್ದು. ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ನಾವು ಮಾಡುವಂಥ ಕೆಲಸದಲ್ಲಿ ಆಸಕ್ತಿ ವಹಿಸಿದಾಗ ಆರ್ಥಿಕವಾಗಿ ವೃದ್ಧಿ ಆಗುವಂಥದ್ದು ಸಹಜ ತಾನೇ. ನಮ್ಮ ಆರ್ಥಿಕ ವ್ಯವಹಾರಗಳನ್ನು ಕೂಡ ಸರಿದಿದ್ದುವಂಥ ಇಂದಿನ ಮುದ್ರ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ನಿಮಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಮುದ್ರ. ಪ್ರತಿಯೊಂದು ಮುದ್ರೆಗಳು ಕೂಡ ಒಂದೊಂದರಲ್ಲಿ ಒಂದೊಂದು ವಿಶೇಷತೆಯನ್ನು ಹೊಂದಿರುವಂಥವು. ಹೀಗ ನಮ್ಮ ಜೀವನಕ್ಕೆ ಅವಶ್ಯವಾಗಿ ಬೇಕಾಗಿರುವಂಥ ಇಂತಹ ಸುಲಭವಾದಂತಹ ಮುದ್ರೆಗಳು ಎಲ್ಲೋ ಒಂದು ಭಾಗದಲ್ಲಿ ಸೋತಾಗ ಗೆಲ್ಲುವಂತಹ ಭರವಸೆಗಳನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಸೋಲು ಎನ್ನುವಂಥದ್ದು ನಮ್ಮ ಜೀವನದಲ್ಲಿ ಬಂದಾಗ ಹತಾಶೆ ಮನೋಭಾವ, ಸೋಮಾರಿತನ, ಎಲ್ಲ ರೀತಿಯಾದ ಗೊಂದಲಗಳು, ಅನುಮಾನಗಳು ಇನ್ನು ಅನೇಕ ರೀತಿಯಲ್ಲಿ ಹುಟ್ಟಿ ನಮ್ಮ ತನವನ್ನು ತಳ್ಳಿ ಹಾಕುವಂಥವು.
ಅಂತಹ ಕ್ಲಿಷ್ಟ ಸಂಗತಿಗಳನ್ನು ಒಡೆದು ಓಡಿಸಿ ನಮ್ಮ ಜೀವನದ ಒಂದೊಂದು ಹಂತವನ್ನು ಮೇಲಕ್ಕೆ ಹೇರುವುದಕ್ಕೆ ಸುಲಭವಾದ ರೀತಿಯಲ್ಲಿ ಸಹಾಯ ಮಾಡುವಂಥ ಅನೇಕ ಮುದ್ರೆಗಳು. ಇಂದಿನ ಮುದ್ರ ಅತ್ಯಂತ ಅದ್ಭುತ, ಪರಿಣಾಮಕಾರಿ, ಸುಲಭ, ಕ್ಲಿಷ್ಟ ಇಲ್ಲದೇ ಇರುವಂಥದ್ದು. ಈ ದೇಹ ವಾತ ಪ್ರಕೃತಿಯಿಂದ ಕೂಡಿರುವಂಥದ್ದು. ಕೆಲವೊಬ್ಬರ ದೇಹ ಪಿತ್ತ ಪ್ರಕೃತಿಯಿಂದ ಕೂಡಿರುವಂಥದ್ದು, ಕಫ ಪ್ರಕೃತಿಯಿಂದ ಕೂಡಿರುವಂಥದ್ದು. ಈ ವಾತ, ಪಿತ್ತ, ಕಫ ಎನ್ನುವಂಥ ಮೂರು ದೋಷಗಳಿಂದ ನಮ್ಮ ದೇಹ ಕಲುಷಿತ ಆಗುವಂಥದ್ದು. ಅವು ಇರಬೇಕು. ಏನಾದರೂ ಹೆಚ್ಚು ಕಮ್ಮಿ ಆದಾಗ ಅವು ನಮ್ಮ ದೇಹದಲ್ಲಿ ಏರುಪೇರು ಆಗುವಂಥದ್ದು. ಅಂತಹ ಏರುಪೇರುಗಳನ್ನು ಸರಿದಿದ್ದಿ ನಮ್ಮ ಮನಸ್ಸನ್ನು ಪ್ರಚೋದನೆಗೊಳಿಸಿ ನಮ್ಮ ಆರ್ಥಿಕ ವ್ಯವಹಾರಗಳನ್ನು ಕೂಡ ಸರಿದಿದ್ದುವಂಥ ಇಂದಿನ ಮುದ್ರ. ಆ ಮುದ್ರೆಯ ಹೆಸರು Ashva Ratna ಅಂತ ಕರೆಯುವಂಥದ್ದು. Ashva Ratna ಅಂದರೆ ಒಡವೆಯನ್ನು ಹಾಕಿಕೊಂಡಿರುವಂತಹ ಕುದುರೆ ಅಂತ ಕರೆಯುವಂಥದ್ದು. ಅಶ್ವ ಅಂದರೆ ಕುದುರೆ, ರತ್ನ ಅಂದರೆ ಒಡವೆ, ವಜ್ರ ವೈಡೂರ್ಯಗಳು, ಬಂಗಾರ, ಇನ್ನೂ ಅನೇಕ ರೀತಿಗಳನ್ನು ನಾವು ಹೇಳಬಹುದು. ಆ ಕುದುರೆಯ ರೂಪದಲ್ಲಿ ಹೋಲುವಂಥ ದೊಡ್ಡ ದೊಡ್ಡದಾಗಿ ಕೂದಲ ಇರುವಂಥದ್ದು, ಕುತ್ತಿಗೆಯ ಭಾಗದಲ್ಲಿ, ಬಾಲದಲ್ಲಿ ಕೂಡ ದೊಡ್ಡ ದೊಡ್ಡ ಕೂದಲುಗಳು ಇರುವಂಥದ್ದು, ಅತ್ಯಂತ ವಿಶೇಷವಾದಂಥ ಸ್ಥಾನಮಾನ ಕುದುರೆಗೆ ಇರುವಂಥದ್ದು. ಕುದುರೆಯ ಯಾವ ಭಾಗ ಕೂಡ ಡೊಳ್ಳು ಡೊಳ್ಳು ಆಗಿ ಆನೆ ರೀತಿ ಇರುವುದಿಲ್ಲ, ಎಲ್ಲ ಭಾಗಗಳು ಫಿಟ್ಟಾಗಿರುತ್ತೆ. ದೇಹ ಅಷ್ಟೇ ಅಲ್ಲದೆ ಅದರ ಮನಸ್ಸು ಕೂಡ ತುಂಬ ಫಿಟ್ಟಾಗಿರುತ್ತೆ. ಅದೇ ರೀತಿ ನಾವು ಈ ಮುದ್ರೆಯನ್ನು ಆಚರಿಸಿ ನಮ್ಮ ದೇಹ ಮತ್ತು ಮನಸ್ಸನ್ನು ಫಿಟ್ಟಾಗಿ ಇರಿಸುವುದಕ್ಕೆ ತುಂಬ ಸಹಾಯ ಮಾಡುವಂಥದ್ದು. ನಾವು ಅದನ್ನು ಮಾಡಿ ನಾವು ಅದರೇ ಅದೇ ರೀತಿಯಾಗಿ ನಾವು ಇರೋಣ. ಮತ್ತಿನ್ನೇಕೆ ತಡ, ಬನ್ನಿ ಮುದ್ರೆ ನೋಡೋಣ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ಕಾರ, ನನ್ನ ಹೆಸರು ಮನೋಹರ್ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ Hamsa Yoga Foundationಗೆ ಇವತ್ತು ಭೇಟಿ ಮಾಡಿದ್ವಿ. ನಾನು ಒಂದು ಎರಡು ತಿಂಗಳಿಂದ ಯೂಟ್ಯೂಬಲ್ಲಿ ನಾನು ಫಾಲೋ ಮಾಡ್ತಾಯಿದ್ದೆ. ಕೆಲವೊಂದು ಇವರು ಹೇಳ್ಕೊಡೋಂಥ ಕೆಲವೊಂದು ಮುದ್ರೆಗಳನ್ನ ನಾನು ಅನುಸರಿಸಿದ್ದೀನಿ. ನನ್ನಲ್ಲೊಂದು ಒಳ್ಳೆ ಒಂದು ಸಕಾರಾತ್ಮಕ ಒಂದು ಬದಲಾವಣೆ ಆಗಿದ್ದಕ್ಕೋಸ್ಕರ ಇವತ್ತು ನೇರವಾಗಿ ಅಂದರೆ ಪ್ರತಿ ತಿಂಗಳು ಕೊನೆ ಶನಿವಾರ ಇವರೊಂದು ಇಲ್ಲಿ ಸೆಂಟ್ರು ಸೆಂಟ್ರಲ್ಲಿ ಒಂದು yoga ಮುದ್ರಾ ಕ್ಲಾಸ್ ಮಾಡ್ತಾರೆ. ಸೊ ಇವತ್ತು ನಾನು ಕ್ಲಾಸಲ್ಲಿ ಅಟೆಂಡ್ ಮಾಡಿದ್ದೆ. ನನ್ನಲ್ಲೊಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬಂದಿದ್ದಕ್ಕೋಸ್ಕರ ನಾನು ಇವತ್ತು ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ. ಸೊ ನನ್ನ ಜೊತೆ ತುಂಬ ಜನ ಅಟೆಂಡ್ ಮಾಡಿದರು. ಇವತ್ತು ನಮ್ಮ ಜೀವನದಲ್ಲಿ ನಾವೇನಾದರೂ ಒಂದು ಬದಲಾವಣೆ ಆಗಬೇಕಂದ್ರೆ ಖಂಡಿತವಾಗ್ಲೂ ಈ ಥರದೆಲ್ಲ ನಮ್ಮ ಭಾರತೀಯ ಒಂದು ಏನು ನಾವು ಸಂಪ್ರದಾಯ ಏನಿದೆಯೋ ಇದನ್ನ ನಾವು ಇದು ಮುಂದುವರ್ಸ್ಕೊಂಡು ಹೋಗೋದು ತುಂಬ ಅನುಕೂಲ ಇದೆ. ಸೊ ಇವತ್ತು ನಾನು ಪಾಸಿಟಿವ್ ಆಗಿ ನಾನು ಅದನ್ನು ಬೆನಿಫಿಟ್ ತಗೊಂಡಿರೋದಕ್ಕೋಸ್ಕರ ಇವತ್ತು ನಾನು ಈ ಶಿಬಿರದಲ್ಲಿ ನಾನು ಭಾಗವಹಿಸಿದ್ದೀನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಎರಡೂ ಕೈಗಳನ್ನು ಈ ರೀತಿ ತನ್ನಿ, ಒಂದೊಂದು ಬೆರಳುಗಳನ್ನು ಈ ಎರಡೂ ಬೆರಳುಗಳನ್ನು ಈ ರೀತಿ ಮಡಚು ಇಡುವಂಥದ್ದು. ಆನಂತರ ಈ ಎರಡು ಬೆರಳುಗಳನ್ನು ಬಿಡಿ ಬಿಡಿ ಮಾಡುವಂಥದ್ದು. ಉಂಗುರ ಬೆರಳು ಮತ್ತು ಕಿರಿಬೆರಳುಗಳನ್ನು ಒಂದಕ್ಕೊಂದು ಸಮಾನಾಂತರವಾಗಿ ಜೋಡಣೆ ಮಾಡಿರಬೇಕು. ಈ ಹೆಬ್ಬೆರಳು ಈ ಭಾಗಕ್ಕೆ ಹಿಂದಕ್ಕೆ ಈ ರೀತಿ ಇರುವಂಥದ್ದು. ಇದುವೇ Ashva Ratna Mudra ಅಂತ ಕರೆಯುವಂಥದ್ದು. ಈ Ashva Ratna ಮುದ್ರೆಯನ್ನು ಬೆಳಗಿನ ಜಾವ ಅಭ್ಯಾಸ ಮಾಡುವಂಥದ್ದು ತುಂಬ ಒಳಿತು. ಈ ಮುದ್ರೆ ದೇಹದ ಉಷ್ಣಾಂಶವನ್ನು ಹೆಚ್ಚಿಸುವಂಥದ್ದು. ದೇಹದ ಉಷ್ಣಾಂಶದ ಕೊರತೆ ಇದ್ದಾಗ ನಮಗೆ ಅಪಚನ ಆಗುವಂಥದ್ದು, ಅಸಿಡಿಟಿ ಆಗುವಂಥದ್ದು, ಮಲಬದ್ಧತೆ ಆಗುವಂಥದ್ದು, ಇನ್ನೂ ಅನೇಕ ರೀತಿಯಾದ ಲೋಪದೋಷಗಳು ಬರುವಂಥದ್ದು. ಅನ್ಡೈಜೆಷನ್ ಆದಾಗ ನಮ್ಮ ದೇಹದಲ್ಲಿ ಅಗ್ನಿ ತತ್ವ ಕಮ್ಮಿ ಇದ್ದಾಗ ಈ ರೀತಿಯೆಲ್ಲ ತೊಂದರೆಗಳು ಸಹಜವಾಗಿ ಆಗುವಂಥದ್ದು. ಆ ತೊಂದರೆಗಳನ್ನು ಈ ಮುದ್ರೆ ನಿಮಗೆ ಸರಿದೂಗಿಸಿ ನಿಮ್ಮ ಪಚನಕ್ರಿಯೆಯನ್ನು ವೃದ್ಧಿ ಮಾಡುವಂಥದ್ದು. ಅಷ್ಟೇ ಅಲ್ಲದೆ ನಮ್ಮ ವ್ಯವಹಾರಗಳು ಕೂಡ ಈಗ ಇದಕ್ಕೆ ಅದಕ್ಕೆ ಏನು ಸಂಬಂಧ ವ್ಯವಹಾರಕ್ಕೆ ಅಂತ ಕೆಲವೊಬ್ಬರು ಕೇಳುವಂಥದ್ದು, ಅನುಮಾನ ಬರುವಂಥದ್ದು ಇರುತ್ತೆ. ಈಗ ನೋಡಿ, ನಾವು ಸೇವಿಸಿದಂಥ ಆಹಾರ ಪಚನ ಆದಾಗ ನಮಗೆ ಯಾವುದೇ ರೀತಿಯಾದ ಗೊಂದಲಮಯ ಇರುವುದಿಲ್ಲ. ಯಾವ ಯಾವ ಭಾಗಕ್ಕೆ ಏನೇನು ಸೇರಬೇಕು ಅದೆಲ್ಲ ಸೇರಿದಾಗ ಅದು ನಾವು ಮಾಡುವಂಥ ಕೆಲಸದಲ್ಲಿ ಹೆಚ್ಚು ಆಸಕ್ತಿ ವಹಿಸ್ತೀರಿ. ನಾವು ಮಾಡುವಂಥ ಕೆಲಸದಲ್ಲಿ ಆಸಕ್ತಿ ವಹಿಸಿದಾಗ ಆರ್ಥಿಕವಾಗಿ ವೃದ್ಧಿ ಆಗುವಂಥದ್ದು ಸಹಜ ತಾನೇ. ನಮ್ಮ ಮನಸ್ಸು ಕೂಡ ಆ ಸಂದರ್ಭದಲ್ಲಿ ಹತೋಟಿ ಇರುತ್ತೆ. ಕುದುರೆ ಯಾವ ರೀತಿಯಾಗಿ ಇರುತ್ತೆ ಅದೇ ರೀತಿ ನಾವು ಇರುವಂಥದ್ದು. ಅದಕ್ಕಾಗಿ ಈ Ashva Ratna ಮುದ್ರೆಯನ್ನು ಧ್ಯಾನ ಮಾಡುವ ಸಂದರ್ಭದಲ್ಲಿ ಬಳಸಬಹುದು. ಪ್ರಾಣಾಯಾಮಗಳು ಅಂತಂದರೆ ಕಪಾಲಭಾತಿ, ವಿಲೋಮ, ಮೂಗು ಹಿಡಿಯದೆ ಮಾಡುವಂಥ ಪ್ರಾಣಾಯಾಮಗಳ ಪ್ರಾಣಾಯಾಮ ಎಲ್ಲದಕ್ಕೂ ಕೂಡ ನೀವು ಇದನ್ನು ಮಾಡಬಹುದು. ಹಾಗೆ ಸಹಜವಾಗಿ ಕುಳಿತಂತಾಗ ಮಾಡಬಹುದು. ಹೆಚ್ಚು ಪ್ರಯೋಜನಕಾರಿ ಆಗುವಂಥದ್ದು ಬೆಳಗಿನ ಜಾವ, ಅಂದರೆ ಮುಂಜಾನೆ, ತುಂಬ ಅದ್ಭುತವಾದಂಥದ್ದು. ಈ ಮುದ್ರೆಯ ಜೊತೆಯಲ್ಲಿ ಧ್ಯಾನ ಮಾಡುವ ಸಂದರ್ಭದಲ್ಲಿ ನೀವು ಕುದುರೆಯನ್ನು ಯಾವ ರೀತಿ ಕಲ್ಪನೆ ಮಾಡ್ಕೋಬೇಕು ಅಂತಂದರೆ, ನಿಮ್ಮ ಮುಂಭಾಗದಲ್ಲಿ ಬಿಳಿಯ ಬಣ್ಣದ ಒಡವೆ ವಸ್ತ್ರಗಳನ್ನು, ಬಂಗಾರ ಒಡವೆಗಳನ್ನು ಧರಿಸಿರುವಂಥ ರೀತಿಯಲ್ಲಿ ನೀವು ಕಲ್ಪನೆ ಮಾಡಿಕೊಂಡು ಆ ಕುದುರೆಯನ್ನೇ ಧ್ಯಾನಿಸುತ್ತಾ ನೀವು ಇರುವಂಥದ್ದು. ಅದನ್ನೇ ಗಮನಿಸಬೇಕು. ಅನ್ಯ ಆಲೋಚನೆಗೆ ಇಲ್ಲಿ ಅವಕಾಶ ಕೊಡದೆ ಆ ಕುದುರೆಯನ್ನೇ, ಒಡವೆ ಹಾಕಿಕೊಂಡಿರುವಂತಹ, ಮುತ್ತು ರತ್ನಗಳನ್ನು ಹಾಕಿಕೊಂಡಿರುವಂತಹ ಆ ಕುದುರೆಯನ್ನೇ ನೋಡಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರ ಆಗುವಂಥದ್ದು. ಅದೇ ರೀತಿ ನಿಮ್ಮ ರೋಗ ರುಜಿನಗಳು ಎಷ್ಟೇ ಇದ್ದರೂ ಕೂಡ ಕುದುರೆಯನ್ನು ಧ್ಯಾನ ಮಾಡುವುದರಿಂದ ನಿಮ್ಮ ರೋಗ ರುಜಿನಗಳೂ ಕೂಡ ಕಮ್ಮಿ ಆಗುತ್ತೆ. ಈ ಮುದ್ರೆಯ ಸಮಯ ಎಷ್ಟಿರಬೇಕು ಅಂತಂದರೆ, ಈ ಮುದ್ರೆಯನ್ನು ಮೂವತ್ತರಿಂದ ನಲವತ್ತು ನಿಮಿಷಗಳ ಅಭ್ಯಾಸ ಮಾಡಲೇಬೇಕು.
ಸತತವಾಗಿ ಅಲ್ಲ, ಇಲ್ಲಿ ನಿಮಗೆ ಯಾವ ಸಂದರ್ಭ ಬಿಡುವಿನ ಸಮಯ ಇದೆ, ಈಗ ಐದು ನಿಮಿಷ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೊಡಿ, ಬೆರಳುಗಳು ನೋವು ಆಗ್ಬೋದು. ಆ ನಂತರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ಮಾಡಿ. ಹಾಗೆ ಒಟ್ಟಿನಲ್ಲಿ ಒಂದು ದಿನದಲ್ಲಿ ಮೂವತ್ತರಿಂದ ನಲವತ್ತು ನಿಮಿಷ ಮಾಡುವಂಥದ್ದು. ಕೊನೆಯ ಪಕ್ಷ ಇಪ್ಪತ್ತು ನಿಮಿಷಗಳಾದರೂ ಮಾಡಲೇಬೇಕಾಗಿರುವಂಥ ಈ ಮುದ್ರ. ಹಾಗೆ ಯಾರೆಲ್ಲ ಮಾಡಬಾರ್ದು ಅಂತಂದರೆ, ಎಕ್ಸೆಸ್ ಆಫ್ ಈಟ್ ಇರುವಂಥವರು, ಅಂದರೆ ಪಿತ್ತದೋಷ ಜಾಸ್ತಿ ಇರುವಂಥವರು ಈ ಮುದ್ರೆಯನ್ನು ಕೆಲ ದಿನಗಳ ಕಾಲ ನಿಲ್ಲಿಸಿ ಆ ನಂತರ ಮಾಡುವಂಥದ್ದು. ಇಲ್ಲದೇ ಇದ್ದರೆ ನುರಿತಂಥ ಒಬ್ಬ ಗುರುಗಳ ಸಮ್ಮುಖದಲ್ಲಿ ನೀವು ಈ ಮುದ್ರೆಯನ್ನು ಕಲಿತಾಗ ನಿಮ್ಮ ದೇಹದ ಯಾವ ರೀತಿ ನಾಡಿ ಮಿಡಿತ ಇದೆ ಅಂತ ನೋಡಿ ಅವರು ಹೇಳುವಂಥದ್ದು. ಆಗ ನೀವು ಇದನ್ನು ಮಾಡಬೇಕೋ ಬೇಡೋ ಅಂತೇಳಿ ಅವರು ಹೇಳ್ತಾರೆ. ಆಗ ಬೇಕಾದರೆ ನೀವು ಮಾಡಬಹುದು. ಮಿಕ್ಕ ಎಲ್ಲರೂ ಕೂಡ ಈ ಮುದ್ರೆಯನ್ನು ಮಾಡಬಹುದು. ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ಮುದ್ರೆಯನ್ನು ಬೆಳಗಿನ ಜಾವನೇ ಅಭ್ಯಾಸ ಮಾಡಬೇಕು. ಎಷ್ಟು ಗಂಟೆ ಅಂತಂದರೆ ಆರು ಗಂಟೆಯ ಒಳಗಡೆ ಮಾತ್ರ ಮಾಡಿದಲ್ಲಿ ನಿಮಗೆ ಅದ್ಭುತವಾದ ಲಾಭದಾಯಕ ನಿಮಗೆ. ಆನಂತರ ಮಾಡಬಹುದು. ಫಲಿತಾಂಶ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ, ಸ್ವಲ್ಪನೇ ಜಾಸ್ತಿನೇ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಬೆಳಗಿನ ಜಾವ ಅಭ್ಯಾಸ ಮಾಡಿ. ಈ ಮುದ್ರೆಯನ್ನು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಹೆಚ್ಚು ಅಭ್ಯಾಸ ಮಾಡುವುದರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂಥ ಸಾಮರ್ಥ್ಯ ಕೂಡ ಈ ಮುದ್ರೆಗೆ ಇದೆ. ಈ ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲಿ ಯಾವಾಗ ಜಾಸ್ತಿ ಆಗುತ್ತೆ, ಯಾವುದೇ ರೀತಿಯಾದ ರೋಗಾಣುಗಳು ಕೂಡ ನಿಮ್ಮ ಹತ್ರ ಸುಳಿಯೋದಿಲ್ಲ. ಅಲ್ಲಿ ಕೂಡ ನಿಮಗೆ ಆರ್ಥಿಕವಾಗಿ ವೃದ್ಧಿ ಆಯ್ತಲ್ವ, ಯಾವುದೇ ರೀತಿಯ ಖರ್ಚು ಆಗೋದಿಲ್ಲ. ರೋಗ ಬಂದಾಗ ನಾವು ಎಷ್ಟೋ ರೀತಿಯಾದ ಹಣ ವ್ಯರ್ಥ ಆಗುತ್ತೆ. ಆದರೆ ಅದರ ಜೊತೆಯಲ್ಲಿ ದುಡ್ಡಷ್ಟೇ ಅಲ್ಲ, ಮನಸ್ಸೂ ಕೂಡ ಹಾಳಾಗುತ್ತೆ ಇಲ್ಲಿ. ಅದಕ್ಕಾಗಿ ಇಂತಹ ಸುಲಭವಾದ ಮುದ್ರೆಗಳನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ. ಹಾಗೆ ಮತ್ತೊಂದು ವೀಕ್ಷಕರಲ್ಲಿ ನನ್ನದೊಂದು ಮನವಿ, ನಮ್ಮ ವಿಡಿಯೋದಲ್ಲಿ ನಮ್ಮ ಸಂಸ್ಥೆಯ ಒಂದು ಫೋನ್ ನಂಬರ್ ಬರುತ್ತೆ. ಅನಾವಶ್ಯಕವಾಗಿ ಫೋನ್ಗಳನ್ನು ಮಾಡುವಂಥದ್ದು ದಯವಿಟ್ಟು ಮಾಡಬೇಡಿ.
ಅವಶ್ಯಕತೆ ಇಲ್ಲ. ನಾನು ಫೋನಲ್ಲಿ ಎಂದೂ ಸಿಗೋದಿಲ್ಲ ನಿಮಗೆ. ನಾನು ಫೋನು ಕೂಡ ಬಳಕೆ ಮಾಡುವುದಿಲ್ಲ. ಒಂದು ವ್ಯಾವಹಾರಿಕ ರೂಪದಲ್ಲಿ ನಾವು ಆ ಫೋನ್ ಇಟ್ಕೊಂಡಿರುವಂಥದ್ದು. ನಿಮಗೇನಾದರೂ ಮುದ್ರೆಯ ಶಿಬಿರದ ಬಗ್ಗೆ ಹಾಗೆ ನಮ್ಮನ್ನು ನೇರ ಭೇಟಿ ಮಾಡಬೇಕು ಅಂದಾಗ ಮಾತ್ರ, ನಿಮಗೆ ಬೇಕಾಗಿರುವಂಥ ವಸ್ತುಗಳು ಏನಾದರೂ ಬೇಕಾಗಿದ್ದಲ್ಲಿ ಮಾತ್ರ ನೀವು ಕರೆ ಮಾಡಿ, ಇಲ್ಲದಿದ್ದರೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ತುಂಬ ಉತ್ತಮವಾದಂಥದ್ದು. ಯಾಕಂದರೆ ಕೆಲವೊಂದು ಸಲ ನಾವು ಎಷ್ಟೋ ರೀತಿಯಾದ ಕೆಲಸಗಳಿರುತ್ತೆ, ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವರು ಕೂಡ ಕೆಲಸ ಇರುತ್ತೆ. ನೀವು ಅನಾವಶ್ಯಕವಾಗಿ ಫೋನ್ ಮಾಡಿ ಇಲ್ಲ ಸಲ್ಲದ ವಿಚಾರಗಳನ್ನು ನೀವು ಕೇಳುವಂಥದ್ದು. ಹಾಗೆ ಕಾಮೆಂಟಲ್ಲಿ ಕೂಡ ನಿಮ್ಮ ಆರೋಗ್ಯದ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಕಾಮೆಂಟ್ ಮುಖಾಂತರ ಹೆಂಗೆ ಕೊಡೋದು? <laughs> ಅದಕ್ಕೆ ಆಗೋದಿಲ್ಲ ಎಂದು ಕೂಡ. ಆ ರೀತಿ ತಪ್ಪುಗಳನ್ನ ಮಾಡಬೇಡಿ ದಯವಿಟ್ಟು. ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಇಂತಹ ಮುದ್ರೆಗಳನ್ನು ದಿನನಿತ್ಯ ನಿಮ್ಮ ಜೀವನಕ್ಕೆ ಅಳವಡಿಸುವುದು ಮಾತ್ರ ಮರೆಯದಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.